ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರ ತರಬೇತಿ ಸಂಸ್ಥೆಯಲ್ಲಿ ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಪೂರ್ಣಗೊಳ್ಳುವವರೆಗೂ ಎಎನ್ಎಂ ಕೋರ್ಸ್ ಅನ್ನ ಮೊಟಕುಗೊಳಿಸಬಾರದು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಹಾಗೂ ಎಎನ್ಎಂ ಸಂಸ್ಥೆಯ ವಿದ್ಯಾರ್ಥಿಗಳು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ಅವರು ಮಾತನಾಡಿ, ಅರ್ಜಿ ಆಹ್ವಾನವನ್ನ ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲಿನ ನವೆಂಬರ್ ತಿಂಗಳಲ್ಲಿ ಕರೆದಿದ್ದು, ಅದರಂತೆ ತರಬೇತಿಯಿಂದ ಜೀವನ ಕಟ್ಟಿಕೊಳ್ಳುವ ಆಸೆಯಿಂದ ಬೇರೆ ಸಂಸ್ಥೆಗಳಲ್ಲಿ ಕರ್ತವ್ಯ ನಿರ್ವಹಿಸುವಂತವರು ಮತ್ತು ವಿವಿಧ ಪದವಿಗಳಿಗೆ ನೋಂದಣಿಯಾಗಿ ವ್ಯಾಸಂಗ ನಡೆಸುವವರು ಮತ್ತು ವಿವಿಧ ಪದವಿಗಳಿಗೆ ನೋಂದಣಿಯಾಗಿ ವ್ಯಾಸಂಗ ನಡೆಸುವವರು ಸಹ ಅದನ್ನು ಬಿಟ್ಟು ಬಂದು ತರಬೇತಿ ಪಡೆಯಲು ಮುಂದಾಗಿದ್ದರು. ತರಬೇತಿಯು ಎರಡು ವರ್ಷಗಳ ಕೋರ್ಸ್ ಆಗಿದ್ದು, ಈಗಾಗಲೇ ತರಬೇತಿ ಆರಂಭ ಆಗಿ ಆರು ತಿಂಗಳು ಕಳೆದಿದೆ. ಮೊದಲ ಕಿರುಪರೀಕ್ಷೆಯೂ ಸಹ ನಡೆದಿದ್ದು, ಬಡ ಕುಟುಂಬದಿಂದ ಬಂದ ಅಭ್ಯರ್ಥಿಗಳು ಸಾವಿರಾರು ರೂಗಳನ್ನು ಖರ್ಚು ಮಾಡಿ ಯೂನಿಫಾರಂ, ಪಠ್ಯಪುಸ್ತಕಗಳನ್ನು ಕೊಂಡುಕೊಂಡಿದ್ದಾರೆ. ಈಗ ಎಎನ್ಎಂ ಕೋರ್ಸನ್ನು ಮೊಟಕುಗೊಳಿಸುತ್ತಿದೆ. ಜಿಎನ್ಎಂ ತರಬೇತಿ ಸೇರ್ಪಡೆಗೊಳ್ಳಬೇಕು ಎಂದು ಸಬೂಬು ಹೇಳಿ ತರಬೇತಿ ಕೇಂದ್ರದಿಂದ ವಿದ್ಯಾರ್ಥಿಗಳನ್ನು ಹೊರಹಾಕುವ ಪ್ರಯತ್ನ ನಡೆಯುತ್ತಿದೆ ಎಂದರು.
ಗೋಡೌನಲ್ಲಿದ್ದಂಥ ಒಂದು ಲಗೇಜನ್ನು ಹೊರಗಡೆ ಹಾಕಬೇಕಂದ್ರೂ ಅದಕ್ಕೊಂದು ಸಿಸ್ಟಮಿಕ್ ಇರುತ್ತೆ. ಆದರೆ ಮಾನವ ಜನ್ ಜನ್ಮ ಈ ಸ್ಟೂಡೆಂಟು ಈ ಸ್ಟೂಡೆಂಟ್ನ ಇದ್ದಕ್ಕಿದ್ದಂಗೆ ಹೊರಗಡೆ ಹಾಕ್ತಾ ಇದ್ದಾರೆ ಅಂತಂದರೆ ಈ ಸರ್ಕ ಇದೊಂದು ಪ್ರಜಾಪ್ರಭುತ್ವನ ಅಥವಾ ಸರ್ಕಾರನ ಅಥವಾ ಗೂಂಡಾ ಸರ್ಕಾರನ ಅಂತ ಕೇಳಬೇಕಾಗಿದೆ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಅಧಿಕಾರನ ರೈತರ ಮಕ್ಕಳಿಗೆ ಹಂಚುತ್ತಾ ಇದ್ದೀವಿ ಅಂತೇಳಿ ಹೇಳಿ ಬೊಗಳೆ ಬಿಡ್ತಾ ಇವತ್ತು ರೈತರ ಮಕ್ಕಳನ್ನ ಬೀದಿಗೆ ತಳ್ತಾ ಇದ್ದೀರಿ. ಅದು ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ. ನೀವು ಒಂದು ಕೋರ್ಸನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಎ ಎನ್ ಎಮ್ ಸ್ಟಾರ್ಟ್ ಮಾಡಿದಿರಿ. ಇದು ಕನ್ನಡ ಮಾಧ್ಯಮ, ಸಂಸ್ಕೃತ, ಇದರಲ್ಲಿ ನೀವು ಎಲ್ಲರೂ ಕೂಡ ಮುಂದೆ ನಿಮಗೆ ಉದ್ಯೋಗ ಸಿಗುತ್ತೆ. ಉದ್ಯೋಗ ಸಿಗಲಿಲ್ಲ ಅಂದರೆ ನೀವು ಪ್ರೈವೇಟಲ್ಲಾದ್ರು ಕೂಡ ಒಂದು ಉದ್ಯೋಗವನ್ನು ಪಡಿಬೋದು ಅನ್ನೋ ಒಂದು ಆಮಿಷ ಒಡ್ಡಿ ಆ ಪಾಪ ಮಕ್ಕಳು ಯಾವುದೋ ಬೇರೆ ಒಂದು ಪ್ರೈವೇಟಲ್ಲಿ ಪ್ರೈವೇಟಲ್ಲಿ ಕೆಲಸ ಮಾಡಿಕೊಂಡು ಇಲ್ಲ ಜಮೀನಲ್ಲಿ ಕ ಕೃಷಿಯನ್ನು ಅವಲಂಬಿಸ್ಕೊಂಡು ಬದುಕ್ತಾ ಇದ್ದಂಥ ಒಂದು ಜೀವನವನ್ನು ಹಾಳು ಮಾಡಿ ಆರು ತಿಂಗಳು ಅವರ ಜೀವನವನ್ನೇ ಹಾಳು ಮಾಡಿದ್ದೀರಿ. ಅದ್ರ ಜೊತೆಗೆ ನೀವೇನು ಜಿ ಎನ್ ಎಮ್ ಅಂತ ಹೇಳ್ಕೊಂಡು ಇದು ಮಾಡಿದ್ದೀರಿ, ಅದಕ್ಕೂ ಸರಿಯಾದ ಮಾಹಿತಿನ ಕೊಡ್ದೇನೆ ಇವತ್ತು ಇದ್ದಕ್ಕಿದ್ದಂಗೆ ಗೂಂಡಾ ಪ್ರವೃತ್ತಿಯನ್ನು ಇದು ಮಾಡಿ ಪ್ರದರ್ಶನ ಮಾಡಿ ಆ ಮಕ್ಕಳನ್ನು ಹೊರಗೆ ಹಾಕ್ತಾ ಇದ್ದೀರಿ. ಇದು ನಿಮಗೆ ಎಷ್ಟು ಆರೋಗ್ಯಕ್ಕೆ, ಸರ್ಕಾರಕ್ಕೆ ಎಷ್ಟು ಒಳ್ಳೆಯದು? ನೀವೇನು ಜ ಸರ್ಕಾರ ನಡೆಸ್ತಾ ಇದ್ದೀರಾ ಅಥವಾ ಗೂಂಡಾಗಿರಿ ಮಾಡ್ತಾ ಇದ್ದೀರಾ ಅಂತ ಕೇಳಬೇಕಾಗಿದೆ.
ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಸುನೀಲ್ ಕುಮಾರ್ ಅವರು ಮಾತನಾಡಿ, ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರ ತರಬೇತಿ ಸಂಸ್ಥೆಯಲ್ಲಿ ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಪೂರ್ಣಗೊಳ್ಳುವವರೆಗೂ ಎಎನ್ಎಂ ಕೋರ್ಸನ್ನು ಮೊಟಕುಗೊಳಿಸಬಾರದು ಎಂದು ಆಗ್ರಹಿಸಿದ್ದಾರೆ.
ರೈತರ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಆಗಿರ್ತಕ್ಕಂತಹ ಒಂದು ಅನ್ಯಾಯದ ವಿಷಯವನ್ನು ತಮಗೆ ನಾವು ತಮ್ಮ ಗಮನಕ್ಕೆ ತರಬೇಕಾಗಿದೆ. ಅದೇನೆಂದರೆ, ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರ ತರಬೇತಿ ಸಂಸ್ಥೆ chikkamagaluru ನಲ್ಲಿದೆ. ಹಾಗೆ ರಾಜ್ಯದ ಒಟ್ಟಾರೆ ಎಲ್ಲ ಕಡೆಯಿಂದ ಇಪ್ಪತ್ತೆರಡು ತರಬೇತಿ ಸಂಸ್ಥೆಗಳಿದ್ದಾವೆ. ಅವು ನಿರ್ದೇಶಕರು ಬೆಂಗಳೂರು ಆರೋಗ್ಯ ಇಲಾಖೆ ಇವರ ಅಂಡರ್ನಲ್ಲಿ ಕೆಲಸ ಮಾಡ್ತವೆ. ಪ್ರತಿ ಜಿಲ್ಲೆಯಲ್ಲಿ ಒಬ್ಬರು ಡಿಸ್ಟಿಕ್ ಟ್ರೈನಿಂಗ್ ಸೆಂಟರ್ನ ಡ್ರಾಯಿಂಗ್ ಆಫೀಸರ್ ಇರ್ತಾರೆ. ಇಲ್ಲೂ ಕೂಡ chikkamagaluru ನಲ್ಲಿ ಸುನೀಲ್, ಡಾಕ್ಟರ್ ಸುನೀಲ್ ಅಂತ ಇದ್ದಾರೆ. ಸೊ ಇದೇನಾಗಿದೆ ಅಂದರೆ, ಏನು ಅನ್ಯಾಯ ಆಗಿದೆ ಅಂದರೆ, ಪಿ ಯು ಸಿನಲ್ಲಿ ಉತ್ತೀರ್ಣ ಆಗ್ತಕ್ಕಂತಹ ಮಕ್ಕಳಿಗೆ, ಕಡಿಮೆ ಅಂಕಗಳಿರ್ತಕ್ಕಂತಹ ಗ್ರಾಮೀಣ ಪ್ರದೇಶ ಮಕ್ಕಳಿಗೆ ಈ ಒಂದು ಎ ಎನ್ ಎಂ ತರಬೇತಿ ಒಂದು ಸಂಸ್ಥೆಯ ಮೂಲಕ ಎ ಎನ್ ಎಂ ಟ್ರೈನಿಂಗ್ನ ಕೊಡ್ತಾ ಇದ್ದಾರೆ. ಇದು ಹೋದ ಏಪ್ರಿಲ್ನಲ್ಲಿ ಏನು ಪಿ ಯು ಸಿ ರಿಸಲ್ಟ್ ಬಂತು, ಆ ರಿಸಲ್ಟ್ ಬಂದ ನಂತರ ನವೆಂಬರ್ ತಿಂಗಳಲ್ಲಿ ಇವರು ಕಾಲ್ಫರ್ ಮಾಡ್ತಾರೆ, ಈ ಒಂದು ತರಬೇತಿ ಸಂಸ್ಥೆಗೆ ಅರ್ಜಿ ಆಹ್ವಾನ ಮಾಡ್ತಾರೆ. ಕೆಲವರು ಬೇರೆ ಕಡೆ ಅಡ್ಮಿಷನ್ ಆಗಿದ್ದವರು, ಡಿಗ್ರಿಗೆ ಅಡ್ಮಿಷನ್ ಆಗಿದ್ದವರು ಅದನ್ನು ಬಿಟ್ಟು ಬಂದು ಈ ಒಂದು ತರಬೇತಿ ಸಂಸ್ಥೆಯಲ್ಲಿ ನಾವು ತರಬೇತಿ ಪಡೆಯೋದ್ರಿಂದ ಕೊನೆ ಪಕ್ಷ ನಮಗೊಂದು ಜೀವನ ಕಟ್ಟಿಕೊಳ್ಳಬಹುದು ಅಂತಕ್ಕಂತಹ ಒಂದು ಆಶಾ ಭಾವನೆಯಿಂದ ಬಂದು ಅಡ್ಮಿಷನ್ ಆಗ್ತಾರೆ. ಆದರೆ ಆ ಒಂದು ಏನು ಅಡ್ಮಿಷನ್ ಆಗುತ್ತೆ ಅದು ಜನವರಿಯಿಂದ ತರಬೇತಿ ನಡೆಯೋಕ್ಕೆ ಶುರುವಾಗುತ್ತೆ. ತರಬೇತಿಯ ಒಂದು ಕೇಂದ್ರದಲ್ಲಿ ತರಬೇತಿ ನೀಡಲಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಬಡ ವಿದ್ಯಾರ್ಥಿಗಳು ಮೂರು ನಾಲ್ಕು ಜೊತೆ ಆ ಏನು ಯೂನಿಫಾರಮ್ ಡ್ರೆಸ್ಸಸ್ ಇದೆ ಅದನ್ನೆಲ್ಲ ಸುಮಾರು ಐದಾರು ಸಾವಿರ ರೂಪಾಯಿ ಖರ್ಚು ಮಾಡಿ ಆ ಡ್ರೆಸ್ಸಸ್ ತೊಗೊಂಡಿದ್ದಾರೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನು ತಗೊಂಡಿದ್ದಾರೆ ನಾಲ್ಕೈದು ಸಾವಿರ ಖರ್ಚು ಮಾಡಿ. ಹಾಗೂ ಈಗಾಗಲೇ ಆರು ತಿಂಗಳು ಅವರದ್ದೇ ರೇಷನ್ನ ತಗೊಬಂದು ಟ್ರೈನಿಂಗ್ ಸೆಂಟರ್ನಲ್ಲಿ ಊಟ ಮಾಡಿಕೊಂಡು ಟ್ರೈನಿಂಗ್ ಪಡಿತಾ ಇದ್ದಾರೆ. ಅದಕ್ಕೆ ಅಂತ ಹೇಳಿ ಏನು ಸ್ಟೈಪೆಂಟ್ರಿ ಹಾಕಬೇಕಾಗಿತ್ತು, ಅದನ್ನು ಕೂಡ ಇದುವರೆಗೂ ಯಾವುದೇ ಮಕ್ಕಳಿಗೂ ಒಂದು ರೂಪಾಯಿ ಕೂಡ ಸರ್ಕಾರ ಹಾಕಿಲ್ಲ. ಈಗ ಅರ್ಧ ಸುಮಾರು ಎರಡು ವರ್ಷದ ಕೋರ್ಸ್ ಇದು, ಆರು ತಿಂಗಳುಗಳ ಕಾಲ ಕಳೆದು ಒಂದು ಸೆಮಿಸ್ಟರ್ ಎಕ್ಸಾಮ್ ಕೂಡ ಆಗಿದೆ. ಇಂತಹ ಸಂದರ್ಭದಲ್ಲಿ ಈಗ ಸರ್ಕಾರದ ಯಾವುದೋ ಒಂದು ಆದೇಶ ಇದೆ, ಅದು ನಮ್ಮ ಡೈರೆಕ್ಟ್ರು ಆದೇಶ ಮಾಡಿದ್ದಾರೆ, ಹಾಗಾಗಿ ನೀವೆಲ್ಲರೂ ತಕ್ಷಣ ಈ ಒಂದು ಡಿ ಟಿ ಸಿಯಿಂದ ಅಂದರೆ ಡಿಸ್ಟ್ರಿಕ್ಟ್ ಟ್ರೈನಿಂಗ್ ಸೆಂಟರಿಂದ ಹೊರಗೆ ಹೋಗಬೇಕು. ಈ ಒಂದು ಏನು ಎ ಎನ್ ಎಂ ಕಿರಿಯ ಆರೋಗ್ಯ ಸಹ ಮಹಿಳಾ ಸಹಕ ಸಹಾಯಕಿಯರ ಏನು ಒಂದು ಟ್ರೈನಿಂಗ್ ಇತ್ತು, ಇದನ್ನು ಜಿ ಎನ್ ಎಂ ಅಂತಕ್ಕಂಥ ಒಂದು ಬಿ ಎಸ್ ಸಿ ಕೆಳಗಡೆ ಬರ್ತಕ್ಕಂಥ ಒಂದು ಕೋರ್ಸ್, ಆ ಕೋರ್ಸ್ ಅಂದರೆ staff nurse equal to staff nurse, ಈ ಒಂದು ಟ್ರೈನಿಂಗಿಗೆ ನಿಮ್ಮನ್ನು ಶಿಫ್ಟ್ ಮಾಡ್ತಾ ಇದ್ದೀವಿ, ಅದು ಮೂರು ವರ್ಷದ ಕೋರ್ಸು ಅಂತ ಹೇಳ್ತಕ್ಕಂಥ ಒಂದು ಅಂಶವನ್ನು ಮುಂದಿಟ್ಟುಕೊಂಡು ಈ ಟ್ರೈನಿಂಗ್ನ ಅರ್ಧಕ್ಕೇನೆ ಮೊಟಕುಗೊಳಿಸ್ತಾ ಇದ್ದಾರೆ.
ನಮಸ್ಕಾರ. ನಾವು ಒಂದು ಎರಡು ವರ್ಷ ಕೋರ್ಸ್ ಅಂತ ಇಲ್ಲಿ ಬಂದಿದ್ವಿ. ಇಂಗ್ಲೀಷ್ ಮೀಡಿಯಮ್ ಅಂತ ಜೆ ಎನ್ ಎಮ್ಗೆ ಹೋಗಿ ಹೋಗಿ ಅಂತೆ. ನಾವು ಇಂಗ್ಲೀಷ್ ಮೀಡಿಯಮ್ ಅಂತ ಹೋಗಿಲ್ಲ, ಕನ್ನಡ ಅಂತ ಇಲ್ಲಿಗೆ ಬಂದಿದ್ದು. ಈಗ ಆರು ತಿಂಗಳು ಆಗಿದೆ. ಆರು ತಿಂಗಳು ನಂತರ ಹೋಗಿ ಅಂದರೆ ಹೆಂಗೆ ಹೋಗೋಕ್ಕಾಗುತ್ತೆ? ಎಲ್ಲ ದುಡ್ಡು ಎಲ್ಲ ಕಟ್ಬಿಟ್ಟಿವಿ. ಆರು ತಿಂಗಳು ನಂತರ ಹೋಗಿ ಹೋಗಿ ಅಂತ ದಿನ ಫೋರ್ಸ್ ಮಾಡ್ತಾರೆ. ದಿನ ಒಂದೊಂದು ಅರ್ಜಿ ಕಳಿಸ್ತಾರೆ, ಬರೀರಿ ಬರೀರಿ ಅಂತ. ಬರ್ದು ಬರ್ದು ನಮಗೆ ಸಾಕಾಗಿದೆ. ಏನು ಬ ಏನು ಮ್ಯಾ ಪ್ರಿನ್ಸಿಪಲ್ಲು ಮತ್ತು ಡಿ ಟಿ ಪಿ ಪ್ರಿನ್ಸಿಪಲ್ಲು ದಿನ ಬಂದು ಟಾರ್ಚರ್ ಕೊಡ್ತಾರೆ ನಮಗೆ. ಅದಕ್ಕೆ ನಾವು ಹೋಗಲ್ಲ ಅಂತ ಕೂತಿದ್ದೀವಿ. ಇವಾಗ ನಿನ್ನೆ ಬಂದ್ಬಿಟ್ಟು ಶನಿ ಶುಕ್ರವಾರ ಸಂಜೆ ಬಂದ್ಬಿಟ್ಟು ಮನೆಗೆ ಹೋಗಿ ನೀವು ಅಂತ ಹೇಳಿದರು. ನಾವು ಹೋಗಲ್ಲ ಅಂತ ಇದ್ದೀವಿ. ಆದರೆ ಹೋಗಿ ಹೋಗಿ ಅಂತ ದಿನ ಟಾರ್ಚರ್ ಕೊಡ್ತಿದ್ದಾರೆ. ನಾವು ಹೋಗಲ್ಲ ಸರ್.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.